ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತ ಹೊರಟಿರುವ ಈ ಸರ್ಕಾರ ಯಾರನ್ನು ಅನುಮ ಅನುಮೋದನೆ ಪಡೆದೆ, ಸಚಿವ ಸಂಪುಟ ಅನುಮೋದನೆ ಪಡೆದು ಏಕಾಏಕಿ ಅವರು ರೈತರ ಗಮನಕ್ಕೆ ತರದೇನೆ, ರೈತರನ್ನ ಮಾತು ಕೇಳ್ದೇನೆ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆವಾಗ ನಾವು ರೈ ರೈತರು ಹೋರಾಟ ಮಾಡಬೇಕು ಅಂತ ಹೊರಟಿದೀವಿ. ನಾವೀಗ ರೈತರ ಹೋರಾಟಕ್ಕೆ ಈ ಸಭೆಯಲ್ಲಿ ಇರತಕ್ಕಂಥ ಎಲ್ಲರೂ ಬೆಂಬಲ ಕೊಡಬೇಕು. ನಾವು ಯಾಕೆ ಈ ಸಭೆಗೆ ಕರೆದಿದ್ದೀವಿ ಅಂದ್ರೆ, ಈಗ ಈ ಭಾಗದ ಸಂಸದರು ಆದ ಸಿ ಎನ್ ಮಂಜುನಾಥ್ರವರು ಮತ್ತು ದೇವೇಗೌಡರು ಇವ್ರನ್ನ ಈ ಈ ಭಾಗದ ರೈತರನ್ನ ಒಕ್ಕಲೆಬ್ಬಿಸಬೇಡಿ. ಇಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರ ಇರೋದು. ಇಲ್ಲಿ ದನ ಕರು ಸಾಕೊಂಡು ಹಾಲು ಉತ್ಪಾದನೆ ಮಾಡಿಕೊಂಡು ಬೆಳೆ ಮಾಡಿಕೊಂಡು ತೆಂಗು, ಬಾಳೆ ತೋಟ, ರೇಷ್ಮೆ ಎಲ್ಲ ಮಾಡಿಕೊಂಡು ಅವ್ರ ಜೀವನೋಪಾಯ ಸಾಗಿಸ್ತಿದ್ದಾರೆ. ಇಲ್ಲಿ ಅತಿ ಹೆಚ್ಚು ಅಂದ್ರೆ ಒಂದ್ ಎಕರೆ, ಅರ್ಧ ಎಕರೆ, ಹತ್ತು ಗುಂಟೆ ಜಮೀನ್ದಾರನೇ ಅರವತ್ತು ಪರ್ಸೆಂಟ್ ಇದ್ದಾರೆ. ಇವ್ರನ್ನ ಒಕ್ಕಲೆಬ್ಬಿಸ್ಬೇಡಿ, ಈ ಪ್ರಾಜೆಕ್ಟ್ ಕೈ ಬಿಡಿ, ರೈತರು ಬೀದಿ ಪಾಲಾಯ್ತಾರೆ ಅಂತ ಹೇಳಿದಾಗ ಮೈಸೂರಿನಲ್ಲಿ ನಮ್ಮ D C M D K Shivakumar ಅವರು, ನಾವು ಇವಾಗಲೇ ಎಲ್ಲಾರನ್ನೂ ಕರೆದು ಮಾತಾಡಿದ್ದೀವಿ, ಎಂಬತ್ತು ಭಾಗ ರೈತರು ಒಪ್ಕೊಂಡಿದ್ದಾರೆ, ಎಂಬತ್ತು ಭಾಗ ರೈತರು ಒಪ್ಕೊಂಡಿದ್ದಾರೆ, ನಾವು ಒಳ್ಳೆ ಮನೆ ಕಟ್ಸ್ಕೊಡ್ತೀವಿ, ಒಳ್ಳೆ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಇಲ್ಲಿ ಎಲ್ಲಾ ರೈತರು ಇಪ್ಪತ್ನಾಲ್ಕು ಹಳ್ಳಿ ರೈತರು ಬಂದವ್ರೆ. ಯಾವಾಗ ನಿಮ್ಮನ್ನ ಸಭೆ ಕರೆದಿದ್ರಪ್ಪ
ಎರಡು ಯಾವಾಗ ಕರೀದ್ರಿ ಸಭೆ?
ಹೇಳ್ರಿ? ಯಾವಾಗ ಕರೆದಿದ್ರು ಹೇಳ್ರಿ?
ಹಾ,
ಆಮೇಲೆ ಈ ಭಾಗದ ಶಾಸಕರಾದ ಶಾಸಕರು ಆದ ಬಾಲಕೃಷ್ಣ ಅವರು ಇದು ಮೂರನೇ ಬಾರಿ ಗೆದ್ದಿರೋದು. ಅವ್ರಿಗೆ ನಾವು ಏನು ಆಕ್ರೋಶನ? ಅವರಾದ್ರೂ ಬಂದು ರೈತರಿಗೆ ನಾವು ಇಂಥ ಪ್ರಾಜೆಕ್ಟ್ ಮಾಡ್ತೀವಿ, ರೈತರ ಸಭೆಯನ್ನ ಕರೆದು ಇಂಥ ಪ್ರಾಜೆಕ್ಟ್ ಮಾಡ್ತೀವಿ, ನಿಮ್ಗೆ ಅನುಕೂಲ ಮಾಡ್ತೀವಿ ಅಂತ ಯಾವತ್ತಾದ್ರು ಸೌಜನ್ಯಕ್ಕಾಗಿ ಒಂದ್ ದಿವಸ ಅವರು ಈ ಎರಡು ವರ್ಷದಿಂದ ಈ ನಮ್ಮ ಇದಕ್ಕೆ ಕಾಲಿಕ್ಕವ್ರ?
ಇಲ್ಲ.
ಅದು ಇಲ್ಲ. ಗ್ರೇಟ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತ ಗಾಣಕಲ್ ನಟರಾಜ್ ಅವರು ಯಾವತ್ತಾನ ಬಂದು ಇಲ್ಲದೆ ರೈತರು ಮಾತಾಡ್ಸಿದಾರ? ಈ ಭಾಗದಲ್ಲಿರೋ ರೈತರು, ನಾವ್ ಹೆಸರು ಹೇಳಕ್ ಬರಲ್ಲ, ಈ ಭಾಗದಲ್ಲಿರೋ ರೈತರು, ಈ ಭಾಗದಲ್ಲೇ ಇರೋ ಅಂತವ್ರು, ರೈತರು ಕಷ್ಟ ಸುಖ ನೋಡಿರೋ ಅಂತವ್ರು, ಜಮೀನ್ ಇಲ್ದವ್ರು ಬೇರೆಯವ್ರದ್ರಲ್ಲಿ ಹುಲ್ಲು ಹುಲ್ಗಾವಲ ಏನೋ ಮಾಡ್ಕೊಂಡು ಎರಡು ಹಸುಗಳು ಸಾಕೊಂಡು ಜೀವನ ಮಾಡ್ತಾ ಇರೋ ಅಂತವ್ರದ್ದೆಲ್ಲ ಅವ್ರಿಗೆ ಗೊತ್ತಿದೆ. ಅವ್ರೇನೋ ಜಮೀನಿರೋ ಉಳ್ಳವರು ಏನೋ ನಮ್ಮಂಗೆ ಇರ್ಬೋದು, ನಮ್ಮಂಗೆ ಇದ್ ಮಾಡ್ಕೊಳ್ಬೋದು ಅಂದ್ಬಿಟ್ಟು ಅವ್ರು ಮಾತಾಡ್ಕೊಂಡು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ನಮ್ಮನ್ನ ಇಲ್ಲಿ ನಿರಪರಾಧಿಗಳನ್ನೆಲ್ಲ ಒಕ್ಕಲೆ ಬೀಳ್ಸೋದು ಸರಿಯಲ್ಲ ಇದು. ಇವಾಗಲೇ ನೋಡಿ, ಈ ಬೆಂಗಳೂರು ಈ ಅಂತಾರಾಷ್ಟ್ರೀಯ ವಿಮಾನ ನೆಲಮಂಗಲಕ್ಕೆ ಬಂದಾಗ ಎಷ್ಟು ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಅನ್ನ ಆಹಾರ ಇಲ್ಲದೆ ಅವರು ಆಸ್ಪತ್ರೆಗೆ ಸಾಗಿಸ್ತಾವ್ರೆ. ಆ ಭಾಗದ ರೈತ, ಆ ಭಾಗದ ಶಾಸಕರು ನಿಮ್ ನೀವು ನಮ್ಮನ್ನ ನಾವು ಶಾಸಕರನ್ನಾಗಿ ಮಾಡಿದಿರಿ, ನಿಮ್ ಬೆನ್ನಿಗೆ ನಾವು ನಿಲ್ತೀವಿ, ಹೆದರಬೇಡಿ, ಧೈರ್ಯ ಗೆಡಬೇಡ್ರಿ, ನೀವು ಅನ್ನಾರ ಬಿಡ್ಬೇಡ್ರಿ ಅಂತ ಅವ್ರಿಗೆ ಧೈರ್ಯ ಹೇಳ್ತಾರೆ. ಈ ಶಾಸಕರು ಸೌಜನ್ಯಕ್ಕಾಗಿ ಒಂದ್ ಮಾತು ಯಾರನ್ನೂ ಕೇಳಿಲ್ಲ. ಇಲ್ಲಿ
ಹೊಡಿಲಿ.
ಇಲ್ಲಿ ಯಾರು ಇಲ್ಲ ಸ್ವಾಮಿ. ಯಾವ ಗ್ರೇಟ್ ಬೆಂಗಳೂರು ಶಾಶ್ವತ ಅಲ್ಲ, ನಾವು ಶಾಶ್ವತ ಅಲ್ಲ, ಈ ಮಾಡೋರು ಶಾಶ್ವತ ಅಲ್ಲ. ಎಪ್ಪತ್ತೈದು ವರ್ಷದೊಳಗಡೆ ನಾವು ಯಾವಾಗ ಸಾಯ್ತೀವೋ ನಮ್ಗೆ ಅದು ಈ ಮಧ್ಯೆ ಯಾವಾಗ ಸಾಯ್ತೀವೋ ಅದು ಗೊತ್ತೂ ಆಗಲ್ಲ. ಯಾವ್ದು ಶಾಶ್ವತ ಇಲ್ಲ. ಶಾಶ್ವತ ಆಗಿರೋದು ಸೂರ್ಯ, ಚಂದ್ರ, ಭೂಮಿ ಇಬ್ರೇನೆ. ಇವ್ರೇನಾದ್ರು ಬಡವ ರೈತರ ಮಕ್ಕಳನ್ನ ಎಷ್ಟು ಕಷ್ಟಪಟ್ಟು ಓದಿಸವ್ರೆ, ಒಡವೆ ವಸ್ತ್ರ ಎಲ್ಲ ಮಡಗಿ ಓದಿಸವ್ರೆ. ಅವ್ರ ನಿರ್ಗತಿಕರು, ಅವ್ರ ಕೈ ಯಾರು ಯಾರಾದ್ರೂ ಕೆಲಸ ಕೊಟ್ಟವ್ರ ಸ್ವಾಮಿ ಇಲ್ಲಿ? ಅವ್ರ ಅವ್ರಿಗೆ ಯಾರ ಬಡ ಮಕ್ಳು ಕೆಲಸ ಕೊಟ್ಟವ್ರ? ಇದನ್ನ ಅರ್ಥ ಮಾಡ್ಕೊಂಡು ಏನ್ ಮಾಡಿದ್ರು ರೈತರ ಮಕ್ಕಳು, ಯಾರೂನು ನಮಗೆ ಇದಿಲ್ಲ, ನಮಗ್ ಶಾಶ್ವತವಾಗಿರೋದು ಭೂಮಿ ತಾಯಿ ಒಬ್ಳೇನೆ ಅನ್ಬಿಟ್ಟು ಭೂಮಿ ತಾಯಿನ ಹಿಡ್ಕೊಂಡು ನಮ್ ಕೈ ಕೆಲಸ ಕೊಡೋಳು ಭೂಮಿ ತಾಯಿ ಒಬ್ಳೇನೆ ಅನ್ಬಿಟ್ಟು ಏನು ಅವ್ರು ಬೆಳೆ ಬೆಳೆದು ಜೀವನ ಮಾ ಜೀವನೋಪಾಯ ಮಾಡ್ಕೊಂಡು ಹೋಯ್ತಾವ್ರೆ. ಅದನ್ನ ಕಿತ್ಕೊಂಡಾಗ ಇವ್ರ ಗತಿ ಏನು? ಜಮೀನೇ ಹೋದಾಗ ಇದ್ದು ಸತ್ತಂಗೇನೆ. ನಾವು ಜಮೀನ್ ಕಳ್ಕೊಂಡ್ಮೇಲೆ ಮುಗ್ದೇ ಹೋಯ್ತು ನಮ್ ಕತೆ. ನಾವು ಜಮೀನ್ ಬಿಡಲ್ಲ, ಜಮೀನ್ ಕೊಡಲ್ಲ, ಊರ್ ಬಿಡಲ್ಲ. ನಮ್ಮನ್ನ ನಮ್ ತಾಯಿ ತಂದೆನ ಊತಿರೋ ಜಮೀನುಗಳ ಮೇಲೆಲ್ಲ ಇವರು ಗ್ರೇಟ್ ಬೆಂಗಳೂರು ಪ್ರಾಧಿಕಾರ ಮಾಡೋದು, ಅದ್ರ ಮೇಲೆ ಇವರು ಗ್ರೇಟ್ ಬೆಂಗಳೂರು ಇದ್ ಕಟ್ಟೋದು, ನಮ್ ತಾಯಿ ತಂದೆಗೆ ಪೂಜೆ ಮಾಡ್ದಂಗೆ ಗೋರಿ ಮೇಲೆ ಇವರು ಮನೆಗಳು ಕಟ್ಟೋದು. ಇದು ಯಾವ ನ್ಯಾಯ ಸ್ವಾಮಿ? ನಾವು ನಾವು ಭೂಮಿ ಕೊಡಲ್ಲ ಸ್ವಾಮಿ. ಕೆ ರಾಮಯ್ಯ ಅಂತ ಸರ್.
ರಾಮಣ್ಣ.
ರಾಮಯ್ಯ ಹಳ್ಳಿಯಾರ್.
ಇವರು ಮೊದಲು ಬಂದಾಗ ಮಣ್ಣಿನ ಮಕ್ಕಳು ನಾವು ಅಂತ ಬರ್ತಾರೆ. ಮೂರು ಪಕ್ಷದವರು ಅಷ್ಟೇ, ನಾವು ಮಣ್ಣಿನ ಮಕ್ಕಳು, ನಾವು ಮಣ್ಣು ಸರ್ಕಾರ ಕೈ ಮುಗಿತಾರೆ. ಕೈ ಮುಕ್ಕೊಂಡ್ ಬಂದಾಗ ಇವಾಗ ಕಾಲಲ್ಲಿ ಓದಿತಾವ್ರೆ. ಅವಾಗ ಕೈ ಮುಗಿತಾರೆ, ಇವಾಗ ಕಾಲಲ್ಲಿ ಓದಿತಾವ್ರೆ. ಈ ನಾವು ಮಣ್ಣಿನ ಮಕ್ಳು ಅಂತ ಬರ್ತಾರೆ. ನಿಜವಾದ ಮಣ್ಣಿನ ಮಕ್ಳು ಮಣ್ಣು ಮಾಡ್ತಾವ್ರೆ. ಇವರೆಲ್ಲ ಮಣ್ಣಿನ ಮಕ್ಳು ಅಂತ ಹೇಳ್ಕೊ ಬಂದಾಗ ರೈತನ ಮಕ್ಕಳನ್ನ ಮಣ್ಣು ಮಾಡ್ತಾವ್ರೆ, ನಮ್ಮ ಮುಂದಿನ ಪೀಳಿಗೆನ ಅನ್ಯಾಯ ಮಾಡ್ತಾವ್ರೆ. ಆದ್ರಿಂದ ಇವ್ರಿಗೆ ನಾನು ಕೋರ್ಕೊಳ್ಳೋದೇನು ಅಂದ್ರೆ, ದೇವೇಗೌಡರು ಬಾಪಾಜಿ ಅವ್ರು ಹೇಳ್ದಂಗೆ, ಟಿ ಎನ್ ಮಂಜುನಾಥ್ ಹೇಳ್ದಂಗೆ, ಇದು ಹಸಿರು ವಲಯ ಅಂತ ಘೋಷಣೆ ಮಾಡ್ಲಿ ಇವರು. ಇವ್ರ ಫೋಟೋಗಳು ನಮ್ಮ ಮನೆ ಮುಂದೆ ಮಡಿಕೊಂಡು ಪೂಜೆ ಮಾಡ್ತೀವಿ, ಇವ್ರಿಗೆ ಹಾಲು ತುಪ್ಪ ನೈವೇದ್ಯ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ ಸರ್.